Shri SharadaDevi Jeevana Ganga ಅಧ್ಯಾಯ ಇಪ್ಪತ್ತಾರು, ತಾಯ ರೂಪದಿ ಗುರುಕರುಣೆ, ಮುಂದುವರಿದ ಭಾಗ. ಒಂದಾನೊಂದು ದುರ್ಗಾ ಪೂಜೆಯ ಸಂದರ್ಭದಲ್ಲಿ ಭಕ್ತಾದಿಗಳೆಲ್ಲ ಬಂದು ಶ್ರೀಮಾತೆಯವರ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡಿದರು. ಆಮೇಲೆ ಶ್ರೀಮಾತೆಯವರು ತಮ್ಮ ಪಾದಗಳನ್ನು ಪುನಃ ಪುನಃ ಗಂಗಾ ಜಲದಿಂದ ತೊಳೆದುಕೊಳ್ಳುತ್ತಿರುವುದು ಯೋಗಿನ್ ಮಾಳ ಕಣ್ಣಿಗೆ ಬಿತ್ತು. ಅದೇಕೆಂದು ತಿಳಿಯಲಾರದೆ ಆಕೆ, ಅಮ್ಮ, ಈ ಥಂಡಿಯಲ್ಲಿ ಇದೇನು ಮಾಡುತ್ತಿದ್ದೀರಿ ನೀವು, ನೆಗಡಿಯಾದೀತು ಎಂದು ಎಚ್ಚರಿಸಿದಳು. ಆಗ ಶ್ರೀಮಾತೆಯವರು ಹಿಂಜರಿಯುತ್ತಲೇ ಅದಕ್ಕೆ ಕಾರಣವನ್ನು ತಿಳಿಸಿದರು. ಏನು ಹೇಳಲಿ ಯೋಗಿನ್, ನೋಡು, ಕೆಲವರು ಪ್ರಣಾಮ ಮಾಡಿದರೆ ನನ್ನ ಶರೀರಕ್ಕೆ ತಂಪಿನ ಅನುಭವವಾಗುತ್ತದೆ. ಆದರೆ ಇನ್ನು ಕೆಲವರು ಬಂದು ಮುಟ್ಟಿದರೆ ಬೆಂಕಿ ಎರಚಿದಂತಾಗುತ್ತದೆ. ಹೀಗೆ ಗಂಗಾಜಲದಿಂದ ತೊಳೆದುಕೊಳ್ಳದಿದ್ದರೆ ಆ ಉರಿ ಶಾಂತವಾಗುವುದಿಲ್ಲ. ಶ್ರೀಮಾತೆಯವರು ಎಷ್ಟೆಷ್ಟು ಯಾತನೆಯನ್ನು ಅನುಭವಿಸುತ್ತಿರುತ್ತಾರೆ ಎಂಬುದನ್ನು ಕಲ್ಪಿಸಿಕೊಂಡಾಗ ವಿಸ್ಮಯದಿಂದ ಯೋಗಿನ್ಮಾಳ ಬಾಯಿ ಕಟ್ಟಿಹೋಯಿತು. ಹೀಗೆ ತಮ್ಮ ನೋವಿಗೆ ಕಾರಣವೇನು ಎನ್ನುವುದು ತಿಳಿದಿದ್ದರೂ ಸಹನಾಮೂರ್ತಿಯಾದ ಶ್ರೀಮಾತೆ ತಮ್ಮ ಭಕ್ತರ ಶ್ರೇಯಸ್ಸಿಗಾಗಿ ನಿರಂತರವಾಗಿ ಪ್ರಾಣ ಕೊಟ್ಟು ದುಡಿಯುತ್ತಿದ್ದರು. ಆದರೂ ಅಪರೂಪಕ್ಕೆ ಒಮ್ಮೊಮ್ಮೆ ಅವರ ಬಾಯಿಯಿಂದ ಬರುತ್ತಿದ್ದ ಕೆಲವು ಉದ್ಗಾರಗಳು ಅವರ ಮನಸ್ಸನ್ನು ಹೊರಗೆಡವುತ್ತಿದ್ದವು. ಅವರೆನ್ನುತ್ತಿದ್ದರು, ಓ ದೇವರೇ, ಇದೇನು ಇಡೀ ದಿನ ಕಸರತ್ತು ಮಾಡುತ್ತಿರುವ ಹಾಗಿದೆಯಲ್ಲ, ಭಕ್ತರ ಪ್ರವಾಹವೇ ಬರುತ್ತಿದೆ, ಈ ದೇಹಕ್ಕೆ ಈ ಶ್ರಮ ಅತಿಯಾದೀತು. ಹೇಗೋ ಠಾಕೂರರನ್ನು ಪ್ರಾರ್ಥಿಸಿಕೊಂಡು ರಾಧಿ ರಾಧಿ ಎನ್ನುತ್ತಾ ಮನಸ್ಸನ್ನು ಕೆಳಗಿರಿಸಿಕೊಂಡಿದ್ದೇನೆ ಎಂದು. ಆದರೆ ಅವರ ಈ ಬಗೆಯ ಮಾತುಗಳು ಆ ಯಾತನೆಯ ಭರದಲ್ಲಿ ಹೊಮ್ಮುತ್ತಿದ್ದವೇ ಹೊರತು ಅವುಗಳಲ್ಲಿ ಬೇಸರ ವಿಷಾದಗಳ ಛಾಯೆ ಇರಲಿಲ್ಲ. ಏಕೆಂದರೆ ಅವರು ಈ ಭಕ್ತ ಜನಹಿತದ ಕಾರ್ಯಭಾರವನ್ನು ತಾವೇ ಸ್ವಯಂ ಪ್ರೀತಿಯಿಂದ ಹೊತ್ತುಕೊಂಡದ್ದಲ್ಲವೇ? ಒಮ್ಮೆ ಒಬ್ಬ ಭಕ್ತ ಅವರ ಸಂಧಿವಾತದ ನೋವನ್ನು ಪ್ರಸ್ತಾಪಿಸಿ, ಅಮ್ಮ, ನಿಮಗೆ ಈ ರೋಗ ಬಂದಿರುವುದು ಭಕ್ತರ ಪಾಪ ಸ್ವೀಕಾರದಿಂದಲೇ. ಆದ್ದರಿಂದ ಅಮ್ಮ, ನಿಮ್ಮಲ್ಲಿ ನನ್ನದೊಂದು ವಿನಯಪೂರ್ವಕ ಅರಿಕೆ ಇದೆ. ಏನೆಂದರೆ ನೀವು ನನಗಾಗಿ ನರಳುವಂತಾಗಬಾರದು. ನನ್ನ ಕರ್ಮದ ಫಲವನ್ನು ನನ್ನ ಮೂಲಕ ನಾನೇ ಅನುಭವಿಸುವಂತೆ ನೀವು ಮಾಡಬೇಕು ಎಂದು ಪ್ರಾರ್ಥಿಸಿಕೊಂಡ. ಇದನ್ನು ಕೇಳಿ ಶ್ರೀಮಾತೆಯವರು, ಆಹಾ, ಇವನೊಬ್ಬನಾದರೂ ಹೀಗೆ ಹೇಳುತ್ತಿದ್ದಾನಲ್ಲ ಎಂದು ಸ್ವಲ್ಪ ಸಮಾಧಾನಗೊಂಡಿರಬಹುದೇ? ಇಲ್ಲವೇ ಇಲ್ಲ. ಬದಲಾಗಿ ಅವರು ತಕ್ಷಣ ನುಡಿದರು, ಓಹ್, ಅದು ಹೇಗಾದೀತಪ್ಪ ಮಗು, ಅದು ಹೇಗಾದೀತು, ನೀವೆಲ್ಲ ಚೆನ್ನಾಗಿರಬೇಕು, ನಾನೇ ನೋವನ್ನು ಅನುಭವಿಸುತ್ತೇನೆ ಎಂದು. ಪರಮಾದ್ಭುತ. ಇಲ್ಲಿ ಶ್ರೀಮಾತೆಯವರಲ್ಲಿ ಗುರು ಕಾರುಣ್ಯದೊಂದಿಗೆ ಮಾತೃವಾತ್ಸಲ್ಯವೂ ಮಿಳಿತಗೊಂಡಿರುವುದನ್ನು ಕಾಣಬಹುದಾಗಿದೆ. ಶ್ರೀಮಾತೆಯವರು ಶರಣಾದವರ ಲೋಪದೋಷಗಳನ್ನು ಕಾಣುತ್ತಾ ಸ್ವ ಇಚ್ಛೆಯಿಂದ ಅವರ ಪಾಪ ಸ್ವೀಕಾರ ಮಾಡಿ ಯಾತನೆಯನ್ನು ಅನುಭವಿಸುತ್ತಿದ್ದರಾದರೂ ಆ ಪಾಪಿ ತಾಪಿಗಳ ವಿಷಯದಲ್ಲಿ ಅವರೆಂದೂ ಕಠೋರರಾಗಲಿಲ್ಲ. ಸದಾ ಅವರ ಮೇಲೆ ಕೃಪಾದೃಷ್ಟಿಯನ್ನೇ ಇಟ್ಟಿದ್ದರು. ನಿಜ, ದುರ್ಬಲ ಮಾನವನ ಉದ್ಧಾರ ದಯೆಯ ಮೂಲಕವೇ ಆಗಬೇಕಾಗಿದೆ.
ಒಮ್ಮೆ ಒಬ್ಬ ಭಕ್ತ ತನ್ನ ಪಾಪಕೃತ್ಯಗಳನ್ನು ನೆನೆಸಿಕೊಂಡು ಶ್ರೀಮಾತೆಯವರಂತಹ ತಾಯಿಯನ್ನು ಪಡೆದೂ ಕೂಡ ಅತಿ ಅಯೋಗ್ಯನಾದ ತಾನು ಉದ್ಧಾರವಾಗದೆ ಹೋದೇನೋ ಏನೋ ಎಂದು ದುಃಖಪಡುತ್ತಿದ್ದ. ಅವನ ಮನಸ್ಥಿತಿಯನ್ನು ಕಂಡು ಶ್ರೀಮಾತೆಯವರು ಅವನಿಗೆ ಸಾಂತ್ವನ ನೀಡುತ್ತಾ ಹೇಳುತ್ತಾರೆ, ಅಪ್ಪ, ಯಾಕೆ ಭಯಪಡುತ್ತಿ? ಶ್ರೀರಾಮಕೃಷ್ಣರು ಸದಾ ನಿಮ್ಮೆಲ್ಲರ ಹಿಂದೆಯೇ ಇದ್ದುಕೊಂಡು ರಕ್ಷಿಸುತ್ತಿದ್ದಾರೆ ಅಂತ ತಿಳಿದಿರು. ಅಲ್ಲದೆ ನಾನಿದ್ದೇನೆ. ತಾಯಿಯಾಗಿ ನಾನಿರುವವರೆಗೆ ನಿನಗೆ ಯಾವ ಭಯವೂ ಇಲ್ಲ. ಶ್ರೀರಾಮಕೃಷ್ಣರು ನನಗೆ ಯಾರ್ಯಾರು ನಿನ್ನ ಬಳಿಗೆ ಬರುತ್ತಾರೋ ಅವರೆಲ್ಲರ ಅಂತ್ಯಕಾಲದಲ್ಲಿ ನಾನವರ ಕೈ ಹಿಡಿದು ನಡೆಸುತ್ತೇನೆ ಎಂದು ಮಾತು ಕೊಟ್ಟಿದ್ದಾರೆ. ಆದ್ದರಿಂದ ನೀನೇನೂ ಭಯಪಡಬೇಕಾಗಿಲ್ಲ. ನೀವೆಲ್ಲ ಏನೇ ತಪ್ಪು ಮಾಡಿದರೂ, ಹೇಗೆ ವರ್ತಿಸಿದರೂ ಶ್ರೀರಾಮಕೃಷ್ಣರು ನಿಮ್ಮೆಲ್ಲರ ಕೊನೆಯ ಘಳಿಗೆಯಲ್ಲಿ ಬಂದೇ ಬರುತ್ತಾರೆ. ಏನು ಮಾಡುವುದಪ್ಪ, ಭಗವಂತ ಮನುಷ್ಯನಿಗೆ ಕೈಕಾಲುಗಳನ್ನು ಅಂದರೆ ಇಂದ್ರಿಯಗಳನ್ನು ಕೊಟ್ಟಿದ್ದಾನಲ್ಲ, ಆದ್ದರಿಂದ ಅವರೆಲ್ಲ ಒಂದಿಷ್ಟು ಆಟ ಆಡಿಯೇ ಆಡುತ್ತಾರೆ. ಮಾನವನ ಸ್ವಭಾವ ಸಹಜ ದೌರ್ಬಲ್ಯಗಳನ್ನು ತಾವು ಸಹಿಸಿಕೊಳ್ಳುವುದಾಗಿ ಶ್ರೀಮಾತೆಯವರು ಆಶ್ವಾಸನೆ ನೀಡುತ್ತಿರುವುದು ನಿಜಕ್ಕೂ ಒಂದು ಪರಮಾಶ್ಚರ್ಯದ ಸಂಗತಿ. ಇದು ಅವರ ಅಹೇತುಕ ಕೃಪೆಯೇ ಸರಿ, ಅಪಾರ ದಯೆಯೇ ಸರಿ. ಒಮ್ಮೆ ಒಬ್ಬಳು ಹೆಂಗಸು, ಆಕೆ ಮರ್ಯಾದಸ್ಥ ಮನೆತನದವಳೇ, ಏನೋ ದೌರ್ಬಲ್ಯದ ಘಳಿಗೆಯಲ್ಲಿ ಕೆಟ್ಟ ದಾರಿ ಹಿಡಿದಿದ್ದಳು. ಅವಳಿಗೆ ಅದೃಷ್ಟವಶಾತ್ ಶ್ರೀಮಾತೆಯವರ ದರ್ಶನ ಮಾಡುವ ಅವಕಾಶ ಸಿಕ್ಕಿ ಅವರ ಬಳಿಗೆ ಬಂದಳು. ಆದರೆ ಆಮೇಲೆ ತನ್ನ ತಪ್ಪಿನ ಅರಿವಾಗಿ ಪಶ್ಚಾತ್ತಾಪ ಪಟ್ಟಳು. ಹೀಗಿರುವಾಗ ಒಮ್ಮೆ ಅವಳಿಗೆ ಅದೃಷ್ಟವಶಾತ್ ಶ್ರೀಮಾತೆಯವರ ದರ್ಶನ ಮಾಡುವ ಅವಕಾಶ ಸಿಕ್ಕಿ ಅವರ ಬಳಿಗೆ ಬಂದಳು. ಆದರೆ ತನ್ನ ಅಪರಾಧದ ನೆನಪಿನಿಂದ ಅವಳ ಮೈಯೆಲ್ಲ ಕಂಪಿಸುತ್ತಿತ್ತು. ಶ್ರೀಮಾತೆಯವರ ಕೋಣೆಯ ಒಳಗೆ ಬರುವಷ್ಟು ಧೈರ್ಯವಾಗಲಿಲ್ಲ. ಬಾಗಿಲಲ್ಲೇ ನಿಂತು ದುಃಖ ತುಂಬಿದ ದನಿಯಲ್ಲಿ, ಅಮ್ಮ, ನನ್ನ ಗತಿ ಏನು? ನಾನು ನಿಮ್ಮ ಈ ಪವಿತ್ರ ಮಂದಿರದೊಳಗೆ ಕಾಲಿಡುವುದಕ್ಕೇ ಅಯೋಗ್ಯಳು ಎಂದಳು. ತಕ್ಷಣವೇ ಶ್ರೀಮಾತೆ ಎದ್ದು ಅವಳ ಬಳಿಗೆ ಬಂದು ತಮ್ಮ ಪರಮ ಪವಿತ್ರ ಕೈಗಳಿಂದ ಅವಳ ಕೊರಳನ್ನು ಬಳಸಿ ಪ್ರೇಮದಿಂದ, ಬಾ ಮಗಳೇ, ಒಳಗೆ ಬಾ. ಯಾವುದು ಪಾಪ ಅಂತ ನಿನಗೀಗ ಅರಿವಾಗಿದೆ, ಪಶ್ಚಾತ್ತಾಪವಾಗಿದೆ. ಬಾ, ನಿನಗೆ ಮಂತ್ರದೀಕ್ಷೆ ಕೊಡುತ್ತೇನೆ. ನಿನ್ನೆಲ್ಲ ಭಾರವನ್ನು ಶ್ರೀರಾಮಕೃಷ್ಣರ ಪಾದಗಳಲ್ಲಿ ಸಮರ್ಪಿಸಿ ಭಯವನ್ನು ಕಿತ್ತೆಸೆದು ಬಿಡು ಎನ್ನುತ್ತಾ ಒಳಗೆ ಕರೆತಂದು ಸಂತೈಸಿದರು. ಇದೆಂಥ ಅಸೀಮ ಕರುಣೆ! ತಾವು ಹೀಗೆ ಅಹೇತುಕ ಕೃಪೆ ತೋರುವುದಕ್ಕೆ ಕಾರಣವೇನೆಂಬುದನ್ನು ಒಮ್ಮೆ ಅವರು ಹೇಳುತ್ತಾರೆ ಒಂದು ಪ್ರಶ್ನೆಯ ರೂಪದಲ್ಲಿ. ಏನಪ್ಪಾ, ಶ್ರೀರಾಮಕೃಷ್ಣರೇನು ಬರೀ ರಸಗುಲ್ಲ ತಿನ್ನುವುದಕ್ಕೆ ಬಂದರು ಅಂತ ತಿಳಿದೆಯಾ ಎಂದು. ನಿಜ, ಶ್ರೀರಾಮಕೃಷ್ಣರು ಶ್ರೀಮಾತೆಯವರು ಕೇವಲ ಸಜ್ಜನರೊಂದಿಗೆ ಪುಣ್ಯವಂತರೊಂದಿಗೆ ಕ್ರೀಡಿಸಿ ಹೋಗಲು ಬಂದವರಲ್ಲ.
ದುಃಖಿ ಜನರ, ಆರ್ತ ಜನರ, ಪಾಪದಗ್ಧ ಜನರ ಸಂತಾಪವನ್ನು ಹೋಗಲಾಡಿಸುವುದಕ್ಕಾಗಿ ಬಂದವರು ಅವರು. ತಮ್ಮ ಕೆಲವು ಆಪ್ತರು ಸಲಹೆ ಮಾಡುತ್ತಿದ್ದಂತೆ ಶ್ರೀಮಾತೆಯವರು ತಮ್ಮ ಭಕ್ತರ ಸಂಖ್ಯೆಯನ್ನು ಸೀಮಿತಗೊಳಿಸುವ ಬಗ್ಗೆ ಆಲೋಚಿಸುವುದಿರಲಿ, ಬದಲಾಗಿ ತಮ್ಮ ದೇಹವಿರುವವರೆಗೂ ಇನ್ನೆಷ್ಟು ಜನರನ್ನು ಉದ್ಧಾರದ ಮಾರ್ಗಕ್ಕೊಯ್ಯಲಿ ಎಂಬ ಕಾತರದಿಂದ ಇರುತ್ತಿದ್ದರು. ಅವರು ಜಯರಾಮ್ ಬಾಟಿಯಲ್ಲಿರುವಾಗ ಎಂದಾದರೂ ಭಕ್ತರು ಯಾರೂ ಬರದಿದ್ದರೆ, ಓ, ಇವತ್ತೂ ಯಾವ ಭಕ್ತರೂ ಬರಲೇ ಇಲ್ಲ ಎಂದು ಮತ್ತೆ ಮತ್ತೆ ಉದ್ಘರಿಸುತ್ತಿದ್ದರು. ಒಮ್ಮೆ ಅವರ ಸಂಧಿವಾತದ ನೋವು ಹೆಚ್ಚಾಗಿ ಚಲಿಸುವುದೇ ಕಷ್ಟವಾಗಿತ್ತು. ಅಂಥ ಸ್ಥಿತಿಯಲ್ಲೂ ಅವರು ಶ್ರೀರಾಮಕೃಷ್ಣರ ಮುಂದೆ, ಇವತ್ತಿನ ದಿನ ಕೂಡ ವಿಫಲವಾಗಿ ಹೋಯಿತು, ಇವತ್ತೂ ಯಾರೂ ಬರಲೇ ಇಲ್ಲವಲ್ಲ, ಹೇ ಪ್ರಭು, ನೀನು ಪ್ರತಿದಿನ ಏನಾದರೊಂದನ್ನು ಮಾಡುತ್ತಲೇ ಇರಬೇಕಾಗುತ್ತದೆ ಅಂತ ನೀವಂದು ಹೇಳಿರಲಿಲ್ಲವೇ ಎಂದು ಉದ್ಘರಿಸಿದ್ದನ್ನು ಅವರ ಶಿಷ್ಯರೊಬ್ಬರು ಗಮನಿಸಿದರು. ಹೀಗೆನ್ನುತ್ತಲೇ ಶ್ರೀಮಾತೆಯವರು ಮನೆಯ ಹೊರಗೆ ಬಂದು ಕಾತರದಿಂದ ಅತ್ತಿತ್ತ ನೋಡಿ ಪುನಃ ಒಳಗೆ ಹೋಗಿ ಶ್ರೀರಾಮಕೃಷ್ಣರ ಪಟವನ್ನು ದಿಟ್ಟಿಸುತ್ತಾ, ಓ ಠಾಕೂರ್, ಹಾಗಾದರೆ ಈ ದಿನ ವ್ಯರ್ಥವಾಗಿ ಹೋಗುವುದೇ ಎಂದರು. ಮರುದಿನವೇ ಮೂವರು ಹೊಸ ಭಕ್ತರು ಬಂದರು. ಒಡನೆಯೇ ಶ್ರೀಮಾತೆಯವರ ಮುಖದಲ್ಲಿ ನಗು ಅರಳಿದ್ದು ಕಂಡಿತು. ಶ್ರೀಮಾತೆಯವರ ಸನಿಹದಲ್ಲಿ ಇದ್ದು ಅವರ ಕರುಣೆಯ ಕೃಪೆಯ ವ್ಯಾಪ್ತಿಯನ್ನು ಅರಿಯಲಾರದೆ ಬೆರಗಾಗಿದ್ದ ರಾಸಬಿಹಾರಿ ಬ್ರಹ್ಮಚಾರಿಗಳಿಗೆ ಒಮ್ಮೆ ಒಂದು ಕನಸಾಯಿತು. ಅದರಲ್ಲಿ ಕೆದರಿದ ತಲೆಯ ಮನುಷ್ಯನೊಬ್ಬ ಶ್ರೀಮಾತೆಯವರ ಬಳಿಗೆ ಬಂದು ಮಂತ್ರದೀಕ್ಷೆಗಾಗಿ ಒತ್ತಾಯಪಡಿಸುತ್ತಾನೆ. ಆದರೆ ಶ್ರೀಮಾತೆ, ಇವನಿಗೆ ಮಂತ್ರವನ್ನು ಕೊಟ್ಟರೆ ನಾನಿನ್ನು ಬದುಕುವುದಿಲ್ಲ, ನನ್ನ ಶರೀರ ಬಿದ್ದು ಹೋಗುವುದು ಖಂಡಿತ ಎನ್ನುತ್ತಾರೆ. ಆಗ ಸ್ವಪ್ನದಲ್ಲಿ ರಾಸಬಿಹಾರಿ ಬ್ರಹ್ಮಚಾರಿಗಳೂ ಕೂಡ ಆ ವ್ಯಕ್ತಿಗೆ ಮಂತ್ರದೀಕ್ಷೆ ಕೊಡದಂತೆ ಶ್ರೀಮಾತೆಯನ್ನು ಬೇಡಿಕೊಳ್ಳುತ್ತಾರೆ. ಆದರೂ ಅವರು ಆತನ ಮೇಲೆ ಕರುಣೆ ತಾಳಿ ಅವನ ಎದೆಯನ್ನು ಕುತ್ತಿಗೆಯನ್ನು ಮುಟ್ಟಿ ಅವನಿಗಾಗಿ ಏನನ್ನೋ ಮಾಡುತ್ತಾರೆ. ಈ ಕನಸನ್ನು ರಾಸಬಿಹಾರಿ ಬ್ರಹ್ಮಚಾರಿಗಳು ತಮ್ಮೆದುರು ಬಣ್ಣಿಸಿದಾಗ ಶ್ರೀಮಾತೆ ಎಂದರು, ನಿಜಾಪ್ಪ, ಜನ ಬಂದು ಮಂತ್ರದೀಕ್ಷೆಗಾಗಿ ಅಂಗಲಾಚಿ ಬೇಡಿಕೊಳ್ಳುತ್ತಾರೆ. ನಾನು ಇಲ್ಲವೆಂದರೆ ಬಿಡುವುದಿಲ್ಲ, ಹಠ ಹಿಡಿಯುತ್ತಾರೆ, ಕಣ್ಣೀರ್ಗರೆಯುತ್ತಾರೆ. ಇನ್ನು ನನ್ನಿಂದ ಸುಮ್ಮನಿರುವುದಕ್ಕಾಗುವುದಿಲ್ಲ, ನನ್ನ ಎದೆ ಕರಗುತ್ತದೆ. ಆಗ ನಾನು ಹೇಗಿದ್ದರೂ ಈ ಶರೀರ ಬಿದ್ದು ಹೋಗಲೇಬೇಕು, ಹೀಗಿರುವಾಗ ಅದು ಈಗಲೇ ಬಿದ್ದು ಹೋದರೂ ಹೋಗಲಿ, ಏನೀಗ ಎಂದು ಆಲೋಚಿಸಿ ಮಂತ್ರದೀಕ್ಷೆ ಕೊಟ್ಟು ಬಿಡುತ್ತೇನೆ. ಶ್ರೀಮಾತೆಯವರು ಉಳಿದ ಜನಸಮೂಹಕ್ಕಿಂತ ಸಂಪೂರ್ಣ ವಿಭಿನ್ನ ಎನ್ನುವುದನ್ನು ಮೇಲ್ನೋಟದಿಂದಲೇ ತಿಳಿಯುವುದು ಎಲ್ಲರಿಂದಲೂ ಸಾಧ್ಯವಿರಲಿಲ್ಲ. ಜನಸಾಮಾನ್ಯರು ರೋಗ, ವೃದ್ಧಾಪ್ಯವೇ ಮುಂತಾದ ಕಾರಣಗಳಿಂದ ಯಾತನೆಗೀಡಾಗುತ್ತಾರೆ. ಹಾಗೆಯೇ ಶ್ರೀಮಾತೆಯವರು ಕೂಡ ನಾನಾ ಕಾರಣಗಳಿಂದಾಗಿ ಯಾತನೆಯನ್ನು ಅನುಭವಿಸುವಂತೆ ಕಾಣುತ್ತದೆ. ಆದರೆ ಇವೆರಡಕ್ಕೂ ಅಜಗಜಾಂತರವಿತ್ತು. ಇತರರು ತಮ್ಮ ತಮ್ಮ ಕರ್ಮಕ್ಕೆ ಅನುಸಾರವಾಗಿ ಯಾತನೆಗಳನ್ನು ಅನುಭವಿಸಿದರೆ ಶ್ರೀಮಾತೆಯವರು ಇತರರ ಕರ್ಮಫಲಗಳನ್ನು ತಾವು ಸ್ವೀಕರಿಸಿದ್ದರಿಂದ ಯಾತನೆಗಳಿಗೆ ಈಡಾಗುತ್ತಿದ್ದರು.
ಈ ಬಗ್ಗೆ ಅವರೇ ಒಮ್ಮೆ ಹೇಳುತ್ತಾರೆ, ನನ್ನ ಬಾಲ್ಯದಿಂದಲೂ ನಾನು ಯಾವುದೇ ಪಾಪವನ್ನು ಮಾಡಿದ್ದು ನನಗೆ ನೆನಪಿಲ್ಲ. ಅಲ್ಲದೆ ನಾನಿನ್ನೂ ಐದು ವರ್ಷದವಳಿರುವಾಗಲೇ ಶ್ರೀರಾಮಕೃಷ್ಣರ ಕೈ ಹಿಡಿದೆ, ಅವರ ಪರಮ ಪವಿತ್ರ ಸ್ಪರ್ಶಕ್ಕೆ ಬಂದೆ. ಹಾಗಿರುವಾಗ ಈ ನೋವು ಯಾತನೆಗಳೆಲ್ಲ ನನಗೇಕೆ ಬರಬೇಕು ಹೇಳಿ? ನಾನೇನೋ ಆಗಿನ್ನೂ ಬುದ್ಧಿ ಬೆಳೆಯದ ಪುಟ್ಟ ಹುಡುಗಿ ಎನ್ನುವುದು ನಿಜ. ಆದರೇನಂತೆ, ಶ್ರೀರಾಮಕೃಷ್ಣರ ಪರಮ ಪವಿತ್ರ ಹಸ್ತ ನನ್ನನ್ನು ಮುಟ್ಟಿದೆ. ಅವರ ದಿವ್ಯ ಸ್ಪರ್ಶದಿಂದ ಎಂಥೆಂಥವರೂ ಮುಕ್ತರಾಗಿ ಹೋದರಂತೆ. ಆದರೆ ನನಗೇಕೆ ಇಷ್ಟೊಂದು ಕಷ್ಟಗಳು? ನನ್ನ ಮಾಯಾಬಂಧನ ಮಾತ್ರ ಅಷ್ಟು ಗಾಢವಾಗಿದೆಯೇ ಹಾಗಾದರೆ? ಹಾಗಲ್ಲ. ಹಗಲಿರುಳು ನನ್ನ ಮನಸ್ಸು ಉನ್ನತ ಮಟ್ಟಕ್ಕೆ ಏರಿ ಹೋಗಲು ತವಕಿಸುತ್ತಿರುತ್ತದೆ. ಆದರೆ ಈ ಜನರ ಮೇಲಿನ ಕನಿಕರದಿಂದಾಗಿಯೇ ನಾನು ಅದನ್ನು ಈ ಶರೀರದಲ್ಲಿ ಬಲವಂತವಾಗಿ ಹಿಡಿದಿಟ್ಟಿದ್ದೇನೆ ಎಂದು ಶ್ರೀಕೃಷ್ಣ ಹೇಳುತ್ತಾನೆ. ತನ್ನ ಅವತಾರದ ಉದ್ದೇಶ ಶಿಷ್ಟರನ್ನು ರಕ್ಷಿಸುವುದು ಮತ್ತು ದುಷ್ಟರನ್ನು ಶಿಕ್ಷಿಸುವುದು ಎಂದು. ಆದರೆ ಇಲ್ಲಿ ಶ್ರೀ ಮಾತೆಯವರ ಜೀವನದಲ್ಲಿ ನಾವೇನನ್ನು ಕಾಣುತ್ತೇವೆ? ಶಿಷ್ಟ ಜನರನ್ನು ಮೇಲೆತ್ತುವುದರ ಜೊತೆಗೆ ಪಾಪಿಷ್ಟ ಜನರ ಪಾಪದ ಭಾರವನ್ನು ಇಳಿಸಿ ಅವರನ್ನೂ ಮೇಲೆತ್ತುವುದು ಅವರ ಜೀವನೋದ್ದೇಶ. ಒಮ್ಮೆ ಗೋಯಾಲಾಪಾರದ ಒಬ್ಬ ಭಕ್ತ, ಅಮ್ಮ, ನಮ್ಮನ್ನೆಲ್ಲ ಮುಟ್ಟುವುದರಿಂದ ನಿಮಗೆ ಇನ್ನಷ್ಟು ಯಾತನೆಯಾಗುವುದಾದರೆ ಅದನ್ನು ನೀವು ತಪ್ಪಿಸುವುದೇ ಒಳಿತು ಎಂದು ಕಳಕಳಿಯಿಂದ ನುಡಿದಾಗ ಶ್ರೀಮಾತೆ ಎನ್ನುತ್ತಾರೆ, ಇಲ್ಲಪ್ಪ, ಹಾಗೆನ್ನಬೇಡ. ನಾವು ಬಂದಿರುವುದೇ ಅದಕ್ಕಾಗಿ. ಜನರ ಪಾಪ ಸಂಕಟಗಳನ್ನು ನಾವು ಸ್ವೀಕರಿಸದೇ ಹೋದರೆ, ಸ್ವೀಕರಿಸಿ ಅದನ್ನು ಜೀರ್ಣಿಸಿಕೊಳ್ಳದೇ ಹೋದರೆ ಇನ್ಯಾರು ಮಾಡುತ್ತಾರೆ ಹೇಳು? ಪಾಪಿತಾಪಿಗಳ ಪಾಪದ ಭಾರವನ್ನು ಇನ್ಯಾರು ಹೊರುತ್ತಾರೆ ಹೇಳು? ಅಲ್ಲದೆ ಎಲ್ಲ ಭಕ್ತರ ಸ್ಪರ್ಶವೂ ಹಾಗೆ ಅಸಹನೀಯವೇನಲ್ಲ. ಶುದ್ಧ ಸತ್ವರಾದ ಅನೇಕರ ಸ್ಪರ್ಶ ಆನಂದದಾಯಕವೂ ಆಗಿರುತ್ತದೆ ಎಂದು ಶ್ರೀಮಾತೆಯವರು ಬಳಿಕ ನುಡಿದರು. ಆದರೆ ಅದು ಬೇರೆ ವಿಷಯ. ನಿಜಕ್ಕೂ ಈ ಬಗೆಯ ಅಹೇತುಕ ಕರುಣೆಯಿಂದಾಗಿ ಶ್ರೀಮಾತೆಯವರು ಎಂತೆಂಥ ಕಾರ್ಕೋಟಕ ವಿಷವನ್ನು ಕುಡಿಯಬೇಕಾಯಿತು ಎಂಬುದನ್ನು ನೋಡಿದರೆ ಮೈ ಝುಮ್ಮೆನ್ನುತ್ತದೆ. ಒಮ್ಮೆ ಕಲ್ಕತ್ತಾದ ಮೂವರು ಭಕ್ತರು ಸ್ವಾಮಿ ಬ್ರಹ್ಮಾನಂದರಿಂದ ಪರಿಚಯ ಪತ್ರ ತೆಗೆದುಕೊಂಡು ಜಯರಾಂಬಾಟಿಗೆ ಬಂದರು. ಆ ಪತ್ರವನ್ನು ಓದಿಸಿ ಕೇಳಿದ ಶ್ರೀಮಾತೆ ಅವರನ್ನು ಒಳಗೆ ಬರಮಾಡಿಕೊಂಡರು. ಸಾಮಾನ್ಯವಾಗಿ ಸಂಧಿವಾತದ ನೋವಿನಿಂದಾಗಿ ಅವರು ಯಾವಾಗಲೂ ಕಾಲುಗಳನ್ನು ನೀಡಿಕೊಂಡು ಕುಳಿತಿರುತ್ತಿದ್ದರಾದರೂ ಈ ಭಕ್ತರು ಒಳಗೆ ಬರುವಾಗ ಅವರು ಪಾದಗಳನ್ನು ಸ್ಪರ್ಶಿಸದಂತೆ ಕಾಲುಗಳನ್ನು ಮಡಿಸಿ ಕುಳಿತುಕೊಂಡರು. ಏಕಿರಬಹುದು? ಉಳಿದವರ ಬರಿಗಣ್ಣಿಗೆ ತೋರದ ಯಾವುದೋ ಅಂಶವನ್ನು ಕಂಡುಕೊಂಡು ಅವರ ಮನಸ್ಸಿನಲ್ಲಿ ತಳಮಳವೆದ್ದು ಬಿಟ್ಟಿತ್ತು. ಭಕ್ತರು ಪ್ರಣಾಮ ಸಲ್ಲಿಸಿ ಹೋದ ಮೇಲೆ ಶ್ರೀಮಾತೆಯವರ ಬಾಯಿಯಿಂದ, ಹ್ಞೂ, ಕೊನೆಗೂ ರಾಖಾಲ ನನಗೆ ಇದನ್ನು ಕಳಿಸಿಕೊಟ್ಟನೆ. ಹುಡುಗರು ಹೊರದೇಶಗಳಿಗೆ ಹೋಗಿ ಎಷ್ಟೋ ಒಳ್ಳೊಳ್ಳೆಯ ವಸ್ತುಗಳನ್ನು ಕಳಿಸಿಕೊಡುತ್ತಾರೆ, ಆದರೆ ನನ್ನ ರಾಖಾಲ ನನಗೆ ಕಳಿಸಿಕೊಟ್ಟದ್ದು ಎಂಥವರನ್ನು ಎಂಬ ವಿಷಾದದ ಉದ್ಗಾರ ಹೊರಬಂದದ್ದು ಕೇಳಿಸಿತು.
ಆ ಮೂವರು ಭಕ್ತರ ಅಂತರಂಗದಲ್ಲಿ ತುಂಬಿಕೊಂಡಿದ್ದ ಪಾಪರಾಶಿಯನ್ನು ಶ್ರೀಮಾತೆಯವರು ವೀಕ್ಷಣ ಮಾತ್ರದಿಂದ ಗುರುತಿಸಿದ್ದರು. ಆ ಪಾಪದ ಆಘಾತವನ್ನು ತಡೆದುಕೊಳ್ಳುವ ಶಕ್ತಿ ತಮ್ಮಲ್ಲಿಲ್ಲ ಎಂಬ ಭಯ ಅವರಿಗುಂಟಾಯಿತು. ಆದ್ದರಿಂದ ಸ್ವಯಂ ಬ್ರಹ್ಮಾನಂದರೇ ಪರಿಚಯ ಪತ್ರ ಬರೆದುಕೊಟ್ಟಿದ್ದರೂ ಅವರು ಆ ಭಕ್ತರಿಗೆ ಮಂತ್ರದೀಕ್ಷೆ ಕೊಡಲು ನಿರಾಕರಿಸಿ ಬೇಲೂರು ಮಠಕ್ಕೆ ಹೋಗುವಂತೆ ತಿಳಿಸಿದರು. ಅಂತೆಯೇ ಆ ಭಕ್ತರು ಹಿಂತಿರುಗಲು ಮೊದಲಿಗೆ ಸಿದ್ಧರಾದರು. ಆದರೆ ಪುನಃ ಏಕೋ ಅವರಿಗೆ ಸಮಾಧಾನವಾಗಲಿಲ್ಲ. ಶ್ರೀಮಾತೆಯವರಿಂದಲೇ ಮಂತ್ರದೀಕ್ಷೆಯನ್ನು ಪಡೆಯಬೇಕು ಎಂದು ತೀರ್ಮಾನಿಸಿ ಮತ್ತೊಮ್ಮೆ ಅವರ ಬಳಿಗೆ ಬಂದು ಬಹಳಷ್ಟು ಆಗ್ರಹಪಡಿಸಿದರು. ಆದರೂ ಶ್ರೀಮಾತೆ ಒಪ್ಪಲೇ ಇಲ್ಲ. ಅವರು ವಿಷಾದದಿಂದ ಶ್ರೀರಾಮಕೃಷ್ಣರ ಮುಂದೆ ಕುಳಿತು, ಹೇ ಪ್ರಭು, ನಿನ್ನೆ ತಾನೇ ನಾನು ನಿಮ್ಮನ್ನು ಪ್ರಾರ್ಥಿಸಿಕೊಂಡೆ, ದಿನಗಳು ವ್ಯರ್ಥವಾಗಿ ಹೋಗದಿರಲಿ ಅಂತ. ಆದರೆ ಕೊನೆಗೂ ಆ ನನ್ನ ಪ್ರಾರ್ಥನೆಗೆ ನೀವು ಕಳುಹಿಸಿಕೊಟ್ಟದ್ದು ಮಾತ್ರ ಇಂಥವರನ್ನು ಎಂದು ದೂರಿದರು. ಕೊನೆಗೆ ಬಹಳ ಹೊತ್ತಿನ ಮೇಲೆ ಹಾಗೂ ಹೀಗೂ ಆಲೋಚನೆ ಮಾಡಿ ಮಂತ್ರದೀಕ್ಷೆ ಕೊಡಲು ಸಮ್ಮತಿಸಿದರು. ಶ್ರೀರಾಮಕೃಷ್ಣರಿಗೆ ಕೈ ಮುಗಿದು, ಆಗಲಿ ಓ ಠಾಕೂರ್, ಈ ಶರೀರ ಇರುವವರೆಗೂ ನಿಮ್ಮ ಕೆಲಸ ಮಾಡುತ್ತಾ ಹೋಗುತ್ತೇನೆ ಎಂದರು. ಅಂತೂ ಆ ಭಕ್ತರಿಗೆ ಮಂತ್ರದೀಕ್ಷೆ ಸಿಕ್ಕಿತು. ಕೆಲವು ದಿನಗಳು ಕಳೆದವು. ಬೇಲೂರು ಮಠದ ಜಗುಲಿಯಲ್ಲಿ ಒಂದು ದಿನ ಸ್ವಾಮಿ ಬ್ರಹ್ಮಾನಂದರು, ಸ್ವಾಮಿ ಪ್ರೇಮಾನಂದರು ಹಾಗೂ ಸ್ವಾಮಿ ಶಿವಾನಂದರು ಗಂಗೆಗೆ ಎದಿರಾಗಿ ಕುಳಿತಿದ್ದರು. ಆಗ ಆ ಮಂತ್ರದೀಕ್ಷೆಯ ಪ್ರಸಂಗವನ್ನೆಲ್ಲ ವೀಕ್ಷಿಸಿದ್ದ ಆಶ್ರಮವಾಸಿಗಳೊಬ್ಬರು ಸ್ವಾಮಿಗಳಿಗೆ ಎಲ್ಲವನ್ನೂ ವಿವರಿಸಿ ಹೇಳಿದರು. ಅದನ್ನೆಲ್ಲ ಕೇಳಿ ಸ್ವಾಮಿ ಬ್ರಹ್ಮಾನಂದರು ಅವಕ್ಕಾಗಿ ಬಹಳ ಹೊತ್ತು ಹಾಗೆಯೇ ಕುಳಿತು ಬಿಟ್ಟರು. ಸ್ವಾಮಿ ಪ್ರೇಮಾನಂದರು ನಿಟ್ಟುಸಿರು ಬಿಡುತ್ತಾ ಕೈ ಜೋಡಿಸಿಕೊಂಡು ಉದ್ಘರಿಸಿದರು, ಕೃಪೆ, ಕೃಪೆ, ಇಂಥ ಅಪಾರ ಕೃಪೆಯಿಂದಾಗಿಯೇ ಶ್ರೀಮಾತೆ ನಮ್ಮನ್ನು ರಕ್ಷಿಸಿಕೊಂಡು ಬರುತ್ತಿದ್ದಾರೆ. ಅವರು ಈಗ ಕುಡಿದ ವಿಷದ ವರ್ಣನೆಯನ್ನು ಮಾಡುವುದಕ್ಕೆ ಮಾತಿನಿಂದ ಸಾಧ್ಯವಿಲ್ಲ. ನಾವೇನಾದರೂ ಅವರಂತೆ ಮಾಡಿದ್ದರೆ ಸುಟ್ಟು ಭಸ್ಮವಾಗಿ ಹೋಗುತ್ತಿದ್ದೆವು. ಸ್ವಾಮಿ ಬ್ರಹ್ಮಾನಂದರ ಆಧ್ಯಾತ್ಮಿಕ ಶಕ್ತಿ ಬಹಳ ಪ್ರಸಿದ್ಧವಾದದ್ದು. ಅವರು ಶ್ರೀರಾಮಕೃಷ್ಣರ ಮಾನಸ ಪುತ್ರರೆಂದು ಖ್ಯಾತರಾದವರು. ಸ್ವತಃ ಸ್ವಾಮಿ ವಿವೇಕಾನಂದರೇ ಅವರನ್ನು ಆಧ್ಯಾತ್ಮಿಕ ಶಕ್ತಿಯ ಖನಿ ಎಂದು ಹೇಳುತ್ತಿದ್ದರು. ಇನ್ನು ಸ್ವಾಮಿ ಪ್ರೇಮಾನಂದರು ಪರಮ ಪವಿತ್ರತಾ ಸ್ವರೂಪರು, ಅತ್ಯುನ್ನತ ಆಧ್ಯಾತ್ಮಿಕ ಶಿಖರಕ್ಕೇರಿದವರು. ಹಾಗೆಯೇ ಸ್ವಾಮಿ ಶಿವಾನಂದರು ಕೂಡ ಸ್ವತಃ ಸ್ವಾಮಿ ವಿವೇಕಾನಂದರಿಂದ ಮಹಾಪುರುಷ ಎಂದು ಗೌರವಿಸಲ್ಪಟ್ಟವರು. ಇಂಥ ಅಸಾಮಾನ್ಯ ಆಧ್ಯಾತ್ಮಿಕ ಶಕ್ತಿಯುಳ್ಳ ಮೂವರು ಮಹಾಮಹಿಮರಿಗೂ ಕೂಡ ಆ ಭಕ್ತರಿಗೆ ಮಂತ್ರದೀಕ್ಷೆ ಕೊಟ್ಟು ತಾಳಿಕೊಳ್ಳುವ ಸಾಮರ್ಥ್ಯ ಇರಲಿಲ್ಲವಂತೆ. ಸ್ವಾಮಿ ಪ್ರೇಮಾನಂದರು ಉದ್ಘರಿಸುವಂತೆ ಅವರೇನಾದರೂ ಆ ವಿಷವನ್ನು ಸ್ವೀಕರಿಸಿದರೆ ಸುಟ್ಟು ಭಸ್ಮವಾಗಿ ಹೋಗುತ್ತಿದ್ದರಂತೆ. ಆ ಮೂವರು ವ್ಯಕ್ತಿಗಳ ದುಷ್ಟ ಸಂಸ್ಕಾರ ಅಷ್ಟಿತ್ತು. ಇದನ್ನು ತಿಳಿದೂ ಕೂಡ ಶ್ರೀಮಾತೆ ಆ ವಿಷವನ್ನು ಕುಡಿದು ಆ ಭಕ್ತರನ್ನೂ ಉದ್ಧರಿಸಿದರು. ಈ ಮೂರು ಜನ ಸ್ವಾಮಿಗಳನ್ನೂ ರಕ್ಷಿಸಿದರು.